ಲಕ್ಷ್ಮಿ ಎಂಬವಳು ತರಕಾರಿ ವ್ಯಾಪಾರಿ. ದಿನಕ್ಕೆ ಅವಳು ಐವತ್ತು ರೂಪಾಯಿ ಸಂಪಾದನೆ ಮಾಡುತ್ತಾಳೆ. ಅವಳು ತನ್ನ ಮನೆಯ ವಸ್ತುಗಳನ್ನು ಯೋಜನೆ ಮಾಡಿ ಎಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ನೋಡಿ ಖರೀದಿಸುತ್ತಾಳೆ. ಅವಳ ದಿನ ಖರ್ಚವನ್ನು ಬರೆಯುತ್ತಾಳೆ. ಅವಳು ದಿನ ಉಳಿತಾಯ ಮಾಡುತ್ತಾಳೆ. ಆ ಉಳಿತಾಯದಿಂದ ತನ್ನ ವ್ಯಾಪಾರಕ್ಕೆ ಬಂಡವಾಳ ಹಾಕ್ತಾಳೆ. ಅವಳ ವ್ಯಾಪಾರ ಬೆಳೆಯುತ್ತಾ ಇದೆ. ಕೆಲವು ದಿನ ಮುಂಚೆ ಬಡ್ಡಿ ಸಂಪಾದನೆ ಮಾಡಕ್ಕೆ ತನ್ನ ಉಳಿತಾಯವನ್ನ ಬ್ಯಾಂಕಲ್ಲಿ ಫಿಕ್ಸ್ ಡೆಪಾಸಿಟ್ ಮಾಡಿದಾಳೆ. ಅವಳ ಯಜಮಾನಿಗೆ ಹುಷಾರ್ ತಪ್ಪಿದ ಸಂದರ್ಭದಲ್ಲಿ ಅವಳು ಬ್ಯಾಂಕಿಂದ ಹಣವನ್ನು ತೆಗೆದು ಔಷಧಿ ಕೊಡಿಸುತ್ತಾಳೆ. ಅವಳ ಮಗಳಿಗೆ ಹದಿನೆಂಟು ವಯಸ್ಸು. ಮಗಳಿಗೆ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದೆ. ಮಗಳಿನ ಕಾಲೇಜ್ ಫೀಸ್ಗೋಸ್ಕರ ಲಕ್ಷ್ಮಿ ಬ್ಯಾಂಕಿಂದ ವಿದ್ಯಾ ಸಾಲವನ್ನ ತಗೊಂಡಿದ್ದಾಳೆ. ಲಕ್ಷ್ಮಿಯ ಕನಸು ಸ್ವಂತ ಮನೆ ಕಟ್ಟುವುದು. ಅವಳ ಗುರಿ ತಲುಪುವಕ್ಕೆ ಬ್ಯಾಂಕ್ ಮ್ಯಾನೇಜರ್ ಹತ್ತಿರ ಮನೆ ಸಾಲ ತಗೊಳ್ಳೋದು ಬಗ್ಗೆ ವಿಚಾರಿಸಿತಾಳೆ. ಸರಸ್ವತಿ ಎಂಬವಳು ತರಕಾರಿ ವ್ಯಾಪಾರಿ. ದಿನಕ್ಕೆ ಅವಳು ಎಪ್ಪತ್ತೈದು ರೂಪಾಯಿ ಸಂಪಾದನೆ ಮಾಡುತ್ತಾಳೆ. ಅವಳಿಗೆ ಎಲೆ ಅಡಿಕೆ ತಿನ್ನುವುದು ಅಭ್ಯಾಸ. ಅವಳ ಮಕ್ಕಳಿಗೆ ದಿನ ಐಸ್ ಕ್ರೀಮ್ ತೆಗೆಸಿಕೊಡುತ್ತಾಳೆ. ಅವಳು ಸಂಪಾದನೆ ಮಾಡುವುದನ್ನ ಖರ್ಚು ಮಾಡುತ್ತಾಳೆ. ಹಬ್ಬವನ್ನ ಜೋರಾಗಿ ಆಚರಿಸುತ್ತಾಳೆ. ದೀಪಾವಳಿಗೆ ಅವಳು ಎರಡು ಸಾವಿರ ರೂಪಾಯಿಯನ್ನ ತನ್ನ ಹಳ್ಳಿ ಕೈಸಾಲ ಕೊಡುವರು ಶಿವಣ್ಣನ ಹತ್ತಿರ ನೂರಿಗೆ ಹತ್ತು ರೂಪಾಯಿ ಬಡ್ಡಿಗೆ ತಗೊಳ್ತಾಳೆ. ಅವಳ ತಂದೆಗೆ ಹುಷಾರಿಲ್ಲದೆ ಆಸ್ಪತ್ರೆಗೋಸ್ಕರ ಮತ್ತೊಂದು ಸಾಲ ತಗೊಳ್ತಾಳೆ. ಅವಳ ಮಗಳಿಗೆ ಹದಿನೆಂಟು ವಯಸ್ಸು. ಮಗಳಿಗೆ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದೆ. ಆದರೆ ಮಗಳನ್ನ ಕಾಲೇಜಿಗೆ ಹಣ ಇಲ್ಲದ ಕಾರಣ ಕಳಿಸಲಿಲ್ಲ. ಅವಳ ಮಗಳು ಅವಳ ಜೊತೆ ತರಕಾರಿ ವ್ಯಾಪಾರಕ್ಕೆ ಹೋಗ್ತಾಳೆ.